ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನನ್ನ GuruParampare ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೃಪಾ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಸೊ ಇವತ್ತು ಬಂದು ಸಿಂಹ ಲಗ್ನದವರಿಗೆ ಪರಿಹಾರ ಹೇಳ್ತಾ ಇರೋದು, ಅಂದರೆ ಪರ್ಮನೆಂಟ್ ಪರಿಹಾರ ಹಣಕಾಸಿನ ಸಮಸ್ಯೆಗೆ ಅಂತ ಹೇಳ್ಬಿಟ್ಟು. ಇದನ್ನು ನೀವು ಮಾಡುವಂಥದ್ದು ಬಂದು ಬುಧವಾರದ ಬುಧ ಹೋರೆಯಲ್ಲೇ ನೀವು ಮಾಡಬೇಕು. ಒಂದು ಹಸಿರು ಕಲರ್ ಬಟ್ಟೆಯನ್ನು ತಗೊಳ್ಳಿ, ಅದಕ್ಕೆ ಬಂದು ಐದು ರೂಪಾಯಿ ನಾಣ್ಯವನ್ನು ಹಾಕಿ, ಆನಂತರ ಅದಕ್ಕೆ ಸ್ವಲ್ಪ ಪಚ್ಕರ್ಪೂರ ಮತ್ತು ಏಲಕ್ಕಿಯನ್ನು ಹಾಕಿಬಿಟ್ಟು ಕುಲದೇವರ ಮುಂದೆ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿಬಿಡು ಮಾಡಬೇಕು. ಆ ನಂತರದಲ್ಲಿ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ವಾರ್ಡ್ರೋಬ್ನಲ್ಲಿ ಇಡಬೇಕು. ವಾರ್ಡ್ರೋಬ್ನಲ್ಲಿ ಇಡಬೇಕಾದ್ರೆ ನೀವೇನು ಮಾಡಬೇಕು, ಎರಡು ಜೋಡಿ ಗೊಂಬೆಗಳನ್ನು ಇಡಬೇಕು. ಒಂದು ಗಂಡಾದರೆ ಒಂದು ಹೆಣ್ಣು ಇಡಬೇಕು, ಅಥವಾ ಒಂದು ಸಣ್ಣದು ಅಂದರೆ ಒಟ್ಟೊಟ್ಟಿಗೆ ಗೊಂಬೆಗಳು ಅಂತ. ಈಗ ನವಿಲು ಬಂದರೆ ಇನ್ನೊಂದು ನವಿಲು, ಒಂದು ಸಣ್ಣ ಆನೆ ಇದ್ದರೆ ಇನ್ನೊಂದು ಸಣ್ಣ ಆನೆ, ಆ ಥರ ಅದೇ ಥರದಲ್ಲೇ ಒಟ್ಟೊಟ್ಟಿಗೆ ಇರುವಂತಹ, ಅಥವಾ ಒಟ್ಟೊಟ್ಟಿಗೆ ಅಂದರೆ ಈಗ ಒಟ್ಟೊಟ್ಟಿಗೆ ಸಿಗದೇ ಇರ್ಬೋದು, ಪ್ರತ್ಯೇಕವಾಗಿದ್ರೂ ಎರಡೂ ಒಟ್ಟಿಗೆ ಇಡಬೇಕು. ಈ ನ ಏನು ನಾಣ್ಯದವನ್ನು ಬುಧವಾರದ ಬುಧ ಹೋರೆಯಲ್ಲಿ ಹಸಿರು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ವಾರ್ಡ್ರೋಬ್ನಲ್ಲಿ ಗೊಂಬೆಗಳ ಜೊತೆ ಇಡೋದ್ರಿಂದ ನಿಮಗೆ ವರಮಾನ ಏನಿದೆ ಅದು ಬರುತ್ತೆ ಒಂದು. ಎರಡನೇದಾಗಿ ಹಣಕಾಸಿನ ತೊಂದರೆ ಆಗ್ತಾ ಇದ್ದರೆ ಇದು ಪರ್ಮನೆಂಟಾಗಿ ನೀವು ಮಾಡಿಕೊಂಡು ಇದು ಲೈಫ್ ಲಾಂಗ್ ಪರ್ಮನೆಂಟ್ ಪರಿಹಾರ. ಸೊ ಹಾಗಾಗಿ ಇದನ್ನು ಮೊದಲನೇ ಬಾರಿಗೆ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.